ಮಾಡಲ್ಲ ಮಾಡ್ಯಕ್ಳ್ಳ ಸ್ವಲ್ಪ ಕಡಿಮೆ ಆಗ್ತದೆ ಅವರಲ್ಲೇ ಗೊಂದಲ ಇದೆ ಪಾದಯಾತ್ರೆ ಜೆಡಿಎಸ್ ಯತ್ನಾಳು ಮತ್ತು ರಮೀರ್ ಚೌತ್ಕಿ ಒಂದು ಗೊಂದಲ ಇದೆ ಪಾದಯಾತ್ರೆ ನನ್ಗನ್ಸು ಮಟ್ಟಿಗೆ ಅವರು ತಮ್ಮ ನಲ್ವತ್ತು ಪರ್ಸೆಂಟ್ ಕಮಿಷನ್ ಮತ್ತೆ ಅಲ್ಲಿರುವ ಹಗಣ್ಣ ಕೋವಿಡ್ ಹಗರಣ ಆಮೇಲೆ ಯತ್ನಾಳ್ ಭಾಳ ಭಾಳ ಹೇಳಿದ್ದಾರೆ ಮಾರಿಷಸ್ ನಲ್ಲಿ ಹತ್ತು ಸಾವಿರ ಕೂಡ ಅಂತ ಹೇಳಿದ್ದಾರೆ ಆಮೇಲೆ ಗೋವಿ ನಿಗಮ ದೇವರ ಜಸ್ಟಕ್ ಟರ್ಮಿನಲ್ಲು ತಾಂಡಾದಲ್ಲಿ ಎಲ್ಲ ಮನವ್ರು ಲಿಷ್ಟೇ ಅಸೆಂಬ್ಲಿಯಲ್ಲಿ ಅಸೆಂಬ್ಲಿಯಲ್ಲಿ ಎಲ್ಲ ಏನಿದೆ ಅಂತ ಲಿಸ್ಟ್ ಕೊಟ್ಟಿದ್ದಾರೆ ಆ ಎಲ್ಲ ಇಶ್ಯೂಸ್ ಪಾದಯಾತ್ರೆ ಮಾಡಲಿಲ್ಲ ಮೂಡಾದಲ್ಲಿ ಏನೂ ಇಲ್ಲ ಅದರಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಪರ್ಚೆ ಕೊಟ್ಟಿದ್ದಾರೆ